ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಿನ್ನೆ 21ನೇ ತಾರೀಕು ಜನವರಿ 2025ರಂದು ಜರುಗಿದಂಥ ಬಿಗ್ ಬಾಸಿನ ಬಗ್ಗೆ ಒಂದೆರಡು ಮಾತನಾಡಲಿಕ್ಕಿದೆ. ಎಪಿಸೋಡ್ ಸುಂದರವಾಗಿತ್ತು. ಅದರ ಬಗ್ಗೆ ಏನೆಲ್ಲ ಇದೆ ಅಂತ ತಿಳಿಸ್ತೇನೆ. ಮೊದಲಿಗೆ ಬಿಗ್ ಬಾಸ್ನವರು ಹೇಳ್ತಾರೆ, ಟ್ರೋಫಿಯನ್ನು ನೋಡ್ಲಿಕ್ಕೆ ಕಳಿಸ್ತಾರೆ. ಬಿಗ್ ಬಾಸ್ ಟ್ರೋಫಿ ಭಾಳ ಸುಂದರವಾಗಿದೆ. ಬಿಗ್ ಬಾಸ್ ಟ್ರೋಫಿ, ಆ ಟ್ರೋಫಿಯನ್ನು ನೋಡ್ಕೊಂಡು ಬನ್ನಿ ಅಂತ ಕಳಿಸ್ತಾರೆ. ಮೊದಲಿಗೆ ಮೋಕ್ಷಿತಾ ಅವರನ್ನು ಕರೀತಾರೆ. ಮೋಕ್ಷಿತಾ ಅವರು ಹೋಗಿ, ನನ್ನ ತಾಯಿಯ ಆಸೆ ಇದು, ನಾನು ಗೆದ್ದರೆ ಇದು ತಾಯಿಗಾಗಿ ಗೆಲ್ತಾ ಇದ್ದೇನೆ, ನನಗಿದರಲ್ಲಿ ಮೊದಲು ಗೊತ್ತಿಲ್ಲ, ಬಿಗ್ ಬಾಸಿಗೆ ಬರುವಂಥ ಮನಸ್ಸಿರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಖುಷಿ ಆಗ್ತದೆ ಅವರಿಗೆ ಆ ಟ್ರೋಫಿಯನ್ನು ನೋಡಿ. ಸುಂದರವಾದ ಟ್ರೋಫಿ ನಿಜವಾಗಿ ನೋಡಿ, ತಾಯಿ ಆಸೆ ಅಂತ ಹೇಳಿ ಅವ್ರು ಬರ್ತಾರೆ, ಅಷ್ಟೇ ಹೇಳ್ತಾರೆ. ನಂತರ ಮಂಜಣ್ಣ ಅವ್ರನ್ನ ಕರೀತಾರೆ. ಮಂಜಣ್ಣ ಅವರು ಏನು ಆ್ಯಕ್ಟಿವಿಟಿ ರೂಮಿಗೆ ಒಳಗೆ ಹೋಗಬೇಕು, ಹೋಗುವ ಆ ಸಂದರ್ಭದಲ್ಲಿ ಅವರು ಒಳಗೆ ಹೋಗ್ತಾರೆ. ಒಳಗೆ ಹೋದ ಕೂಡಲೇ ಈ ಕಡೆ ಭವ್ಯ, ತ್ರಿವಿಕ್ರಮ್, ರಜತ್ ಅವರು ಮೂರು ಜನ ಸೇರಿ ಮಂಜಣ್ಣ ಅವರನ್ನು ತಮಾಷೆ ಮಾಡ್ತಾರೆ. ಇದು ನನಗೆ ಭಾಳ ಬೇಸರ ಆಗಿತ್ತು. ಒಬ್ಬ ವ್ಯಕ್ತಿ ಹೋಗ್ತಾನೆ, ಟ್ರೋಫಿ ನೋಡ್ಲಿಕ್ಕೆ ಹೋಗ್ತಾನೆ. ಅವರು ಕೂಡ ಬಿಗ್ ಬಾಸ್ ಅಭ್ಯರ್ಥಿ, ಸ್ಪರ್ಧಿ, ಬಿಗ್ ಬಾಸಲ್ಲಿರುವಂಥ ಸ್ಪರ್ಧಿ, ವಿಜೇತರಾಗ್ಬೋದು, ಆಗದೇ ಇರ್ಬೋದು. ಅವರ ಆಟ ಹೇಗಿತ್ತು, ಇವರೆಲ್ಲರ ಆಟ ಹೇಗಿತ್ತು, ಅದೇ ರೀತಿ ಅವರ ಆಟ ಇತ್ತು. ಉತ್ತಮ ರೀತಿಯ ಆಟವನ್ನು ಆಡಿದಂಥ ಮಂಜಣ್ಣ ಮತ್ತು 200 ಚಲನಚಿತ್ರಗಳಲ್ಲಿ ಅಭಿನಯಿಸಿದಂತೆ ಅವರೇ ಹೇಳಿದ್ದಾರೆ. ಒಂದು ನಾವು ಗೌರವ ಕೊಡಬೇಕು ವ್ಯಕ್ತಿಗಳಿಗೆ, ಅದನ್ನು ಫಸ್ಟ್ ಮೊದಲು ಅದನ್ನು ನಾವು ಮೊದಲು ಕಲಿಬೇಕು. ರಜತ್ ಅವರು ಏನೋ ಡೈಲಾಗ್ ಹೊಡಿತಾರೆ, ತ್ರಿವಿಕ್ರಮ್ ಅವರು ಏನೋ ಡೈಲಾಗ್ ಹೊಡಿತಾರೆ, ಭವ್ಯ ಅವರು ನಗ್ತಾರೆ, ಅಪಹಾಸ್ಯ ಮಾಡಿ ನಗ್ತಾರೆ. ಅವಶ್ಯಕತೆ ಏನಿದೆ? ಕೊನೆಯ ವಾರದಲ್ಲಿ ಹೇಗಿರಬೇಕಂದ್ರೆ ಓಟ್ ಹಾಕುವವರ ಮನಸ್ಸು ಗೆಲ್ಲಬೇಕು. ಈ ರೀತಿ ಮಾಡಿದಾಗ ಹಲವಾರು ಮಂದಿಗೆ ಬೇಸರ ಆಗ್ತದೆ. ಅವರು ಟ್ರೋಫಿ ನೋಡ್ಲಿಕ್ಕೆ ಹೋಗಿದ್ದು, ಬೇರೇನಿಲ್ಲ. ಅಲ್ಲಿ ಇವ್ರನ್ನ ಬಗ್ಗೆ ಇವರು ಕಮೆಂಟ್ ಮಾಡಿ ನಗುವಂಥ ಅವಶ್ಯಕತೆ ಏನಿದೆ? ನನಗೆ ಬಹಳ ಬೇಜಾರಾಗಿದೆ. ಆ ಥರ ಯಾವ ವ್ಯಕ್ತಿಗಳಿಗೂ ಮಾಡಬಾರ್ದು. ಕಳಕಳಿಯ ವಿನಂತಿ. ಇನ್ನು ಮುಂದೆ ಈ ಥರ ಈಗ ಅವರ ಗ್ರಾಫ್ ಕಡಿಮೆ ಬರ್ತಾ ಇದೆ. ತ್ರಿವಿಕ್ರಮ್, ರಜತ್ ಮತ್ತು ಭವ್ಯ ಅವರ ಗ್ರಾಫ್ ಕಳ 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 ಕಳಕ್ಕೆ ಬರ್ತಾ ಇದೆ. ಯಾಕಂದರೆ ಅವರ ಒಂದು ವ್ಯಕ್ತಿತ್ವ ಅದು ತೋರಿಸ್ತಾ ಇದ್ದಾರೆ. ಮಂಜಣ್ಣ ಅವರು ಹೋಗಿ ನಮ್ಮ ತಾಯಿಯ ಆಸೆ, ನಮ್ಮ ತಾಯಿಯ ಅದು, ನೀವು ತಾಯಿ ಅಂತಲೇ ಕರೀತಾರೆ, ಟ್ರೋಫಿನ ತಾಯಿ ಅಂತಲೇ ಕರೀತಾರೆ. ನೀನು ಯಾರಿಗೆ ಒಲಿತೀಯೋ ಒಲಿದರೆ ಒಲಿ, ಹಾಗೆ ಹೀಗೆ ಅಂತ ಹೇಳಿ ಬರ್ತಾರೆ. ಮಂಜಣ್ಣ ಅವರು ಹೇಳ್ತಾರೆ. ಆ ನಂತರ ರಜತ್ ಅವರು ಹೋಗ್ತಾರೆ. ರಜತ್ ಅವರು ಹೋಗಿ ತಮ್ಮದೇ ಶೈಲಿಯಲ್ಲಿ ಯಾವುದೇ ರೀತಿಯ ದಯನೀಯ ಪರಿಸ್ಥಿತಿಯಲ್ಲಿ ಅವರು ಯಾವುದು ಕೇಳಿಕೊಳ್ಳಿಲ್ಲ. ಅವರು ಹೇಳಿದರು ನನ್ನ ಒಂದು ಸಾಧನೆ ಹಾಗೆ ಹೀಗೆ ಅಂತ ಅವ್ರ ಬಗ್ಗೆ ಮಾತಾಡಿಕೊಂಡು ಅವರು ಬಂದರು. ತದನಂತರ ಹನುಮಂತ ಅವರು ಹೋಗ್ತಾರೆ. ಹನುಮಂತ ಅವರು ಹೋಗಿ, ಅಮ್ಮ ಗರುಡಮ್ಮ, ಯಾರ ಹತ್ರ ಹೋಗ್ಬೇಕು ಅವ್ರ ಹತ್ರ ಹೋಗಮ್ಮ ಅಂತ ಹೇಳ್ತಾರೆ. ಒಂದು ಉತ್ತಮ ಅಂತ ಒಂದು ಮಾತು, ಅದು ನಿನ್ನ ಆಯ್ಕೆ ಅಮ್ಮ ಅಂತ ಹೇಳ್ತಾರೆ ಹನುಮಂತಪ್ಪ. ತದನಂತರ ಹೋದವರು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ರು ಹೋಗಿ, ನನಗೆ ನಿನ್ನ ರೆಕ್ಕೆ ಕೊಡು, ನಾನು ಹಾರಬೇಕು, ದೊಡ್ಡ ಸ್ಟಾರ್ ಆಗಬೇಕು ಎನ್ನುವಂಥ ಇದು ಒಂದು ಮಾತನಾಡ್ತಾರೆ. ಅವ್ರ ಬಗ್ಗೆ ಅವರು ಮಾತಾಡ್ತಾರೆ, ಅವರು ಬರ್ತಾರೆ. ಕೊನೆಯದಾಗಿ ಹೋಗ್ತಾರೆ ಭವ್ಯ. ಭವ್ಯ ಹೋಗಿ, ನನಗೆ ಹಣದ ಅವಶ್ಯಕತೆ ಭಾಳಷ್ಟಿದೆ, ಅದಕ್ಕೆ ನಾನು ಬಂದಿದ್ದೇನೆ ಬಿಗ್ ಬಾಸಿಗೆ, ಅಂತ ತಾಯಿ ಅಕ್ಕನ ಮದುವೆ ಮಾಡಬೇಕು, ಅದೇ ರೀತಿ ಭಾಳಷ್ಟು ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ. ಅದೇ ರೀತಿ ತಂದೆಯ ಏನೋ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ, ಅದನ್ನು ಪರಿಹಾರ ಮಾಡಬೇಕು, ಅದಕ್ಕಾಗಿ ನನಗೊಂದು ಸ್ವಲ್ಪ ದುಡ್ಡು ಬೇಕೇ ಬೇಕು, ಅದಕ್ಕಾಗಿ ಬಂದೇನೆ ಅಂತ ಹೇಳ್ತಾರೆ. ಹೀಗೆ ನಾವು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಅತಿಯಾಗಿ ಬೇಡಿಕೆಯನ್ನು ಕೆಲವರು ಇಟ್ಟರು, ಕೆಲವರು ಸೆಂಟಿಮೆಂಟಾಗಿ ಮಾತಾಡಿದರು, ಕೆಲವರು ನಾರ್ಮಲ್ ಆಗಿ ಮಾತಾಡಿ, ಅಂದರೆ ಬೇಕು, ನಾವು ಗೆಲ್ಲಬೇಕು ಅಂತ, ಯಾರು ಗೆಲ್ತಾರೆ ಗೊತ್ತಿಲ್ಲ ಅಲ್ಲ, ನಾವು ಮೊದಲೇ ಇದು ಮಾಡಬಾರ್ದು. ಅದೇ ರೀತಿ ಅದು ಅವರವರ ಒಂದೊಂದು ಭಾವನೆ, ಅದನ್ನು ಅಲ್ಲಿಗೆ ಬಿಟ್ಬಿಡೋಣ. ತದನಂತರ ಗುರೂಜಿ ಬರ್ತಾರೆ. ಕಲರ್ಸ್ ಚಾನಲ್ನಲ್ಲಿ ಒಂದು ಎಪಿಸೋಡ್ ಮಾಡ್ತಿರ್ತಕ್ಕಂಥ ಶ್ರೀ ವಿದ್ಯಾ ಶಂಕರಾನಂದ ಮಹರ್ಷಿಗಳು ಬಂದು ಎಲ್ಲರಿಗೊಂದು ಸಲಹೆಗಳನ್ನು ನೀಡ್ತಾರೆ. ಈ ರೀತಿ ಇರಿ, ಈ ರೀತಿ ಮಾಡಿ ಅನ್ನೋ ಒಂದು ಸಲಹೆ ನೀಡ್ತಾರೆ. ಹಾಗೆ ಸ್ವಲ್ಪ ಧೈರ್ಯವನ್ನು ತುಂಬುತ್ತಾರೆ. ತದನಂತರ ಅವರವರ ಜಾತಕ ನೋಡುವಂಥ ನಿಟ್ಟಿನಲ್ಲಿ ಒಬ್ಬೊಬ್ಬರ ಹತ್ರ ಮಾತನಾಡ್ತಾರೆ. ಮಾತನಾಡುವಾಗ ಮೋಕ್ಷಿತ ನನ್ನ ತಮ್ಮನ ಬಗ್ಗೆ ಮಾತಾಡ್ಕೊಳ್ತಾರೆ. ತಾವು ನನಗೆ ಸಮಸ್ಯೆ, ನಾವು ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಓಕೆ, ಒಂದು ಉತ್ತಮ ಅಂತ ಒಂದು ಇದು ಅವರು ಕೂಡ ಹೇಳ್ತಾರೆ, ನಿನಗೆ ಒಳ್ಳೆಯದಾಗ್ತದೆ, ಮದುವೆ ಕೂಡ ಆಗ್ತದೆ, ಒಳ್ಳೆ ಆಗ್ತದೆ ಅಂತ ಹೇಳ್ತಾರೆ. ನಂತರ ಒಬ್ಬೊಬ್ಬರಾಗಿ ಬರ್ತಾರೆ. ಒಬ್ಬೊಬ್ಬರಾಗಿ ರಜತ್ ಅವರು ಬಂದಾಗ ರಜತ್ ಅವರಿಗೂ ಅವರ ಸಲಹೆ ನೀಡ್ತಾರೆ. ಏನೇ ಹೇಳಲಿ, ಅದು ಅವರವರ ವೈಯಕ್ತಿಕವಾದಂಥ ಸಮಸ್ಯೆಗಳು, ಅದಕ್ಕೆ ಪರಿಹಾರ ಜಾತಕ ನೋಡಿ ನೀಡಿದ್ದಾರೆ ಎಲ್ಲರಿಗೂ. ಅದಾದ ನಂತರ ಅವರು ನಂತರ ಬಂದವರಿಗೆ ಎಲ್ಲರಿಗೂ ಅದೇ ರೀತಿಯ ಒಂದು ವಿಷಯವನ್ನು ಹೇಳ್ತಾರೆ. ಅದು ಅವರ ತಪ್ಪಲ್ಲ, ಜಾತಕದಲ್ಲಿ ಏನು ಕಾಣ್ತದನ್ನು ಹೇಳಿದ್ದಾರೆ ಅವರು. ಅದು ಜಾಗ್ರತೆ ವಹಿಸಲಿಕ್ಕೆ ಹೇಳಿರ್ತಾರೆ. ಜಾಗ್ರತೆ ವಹಿಸಬೇಕು ನಾವು ಯಾವತ್ತು, ಏನೂ ಆಗ್ಬೋದು ಜೀವನದಲ್ಲಿ ಅಲ್ವಾ, ಜಾಗ್ರತೆ ವಹಿಸಬೇಕು, ಒಳ್ಳೇದಾಗ್ತದೆ ಕೆಟ್ಟದಾಗ್ತದೆ. ಹನುಮಂತನಿಗೆ ರಾಜಯೋಗ ಇದೆ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಈ ಸರ್ತಿ ಬಿಗ್ ಬಾಸ್ ಗೆಲ್ಬೋದೇನೋ. ತದನಂತರ ಶನಿ ಇದೆ ಅಂತ ರಜತ್ ಅವರಿಗೆ ಹೇಳಿದ್ರು. ತ್ರಿವಿಕ್ರಮ್ ಅವರು ತಮ್ಮ ತಂದೆಯವರ ಬಗ್ಗೆ ಹೇಳ್ಕೊಂಡ್ರು. ತಂದೆಯವರ ಬಗ್ಗೆ ನೆಗೆಟಿವ್ ಬೇಡ, ಉತ್ತಮ ರೀತಿ ಇರಿ ಅಂತ ಒಂದು ಉತ್ತಮ ಸಲಹೆಯನ್ನು ನೀಡಿದರು. ಇಲ್ಲ, ಅವರವರ ಒಂದು ವೈಯಕ್ತಿಕವಾಗಿ ಹೇಳಿದರು. ಭವ್ಯ ಅವರಿಗೆ ಪ್ರೀತಿಯಿಂದ ಹೋಗಿ ನೀನು ಸೋಲ್ತೀಯ, ಪ್ರೀತಿಯಿಂದ ಹೋಗಬೇಡ ಅಂತ ಹೇಳ್ತಾರೆ. ಉತ್ತಮವಾದ ಸಲಹೆಯನ್ನು ನೀಡಿ ಅವರು ನಿರ್ಗಮಿಸ್ತಾರೆ. ತದನಂತರ ಬರ್ತಾರೆ ಯಜಮಾನ ಧಾರಾವಾಹಿಯವರು. ಅವರು ಬಂದು ಬಹಳಷ್ಟು ಮಾತುಕತೆಯನ್ನು ಆಡ್ತಾರೆ. ಒಂದು ಸ್ವಲ್ಪ ಖುಷಿ ಇತ್ತು ಆ ಒಂದು ವಾತಾವರಣ, ಅಲ್ಲಿವರೆಗೆ ಬಿಗುವಾಗಿದ್ದಂಥ ವಾತಾವರಣ ತದನಂತರ ಸ್ವಲ್ಪ ಹಾಸ್ಯಮಯವಾಗಲಿಕ್ಕೆ ಶುರುವಾಯಿತು. ಅವರು ಗಂಡಸರನ್ನು ಕಂಡ್ರೆ ಆಗೋದಿಲ್ಲ ಎನ್ನುವಂಥ ಝಾನ್ಸಿ ಅವರ ಒಂದು ಮಾತಿಗೆ ರಜತ್ ಅವರು ಸ್ವಲ್ಪ ಕಾಮಿಡಿ ಮಾಡ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯ ಸಪ್ರೇಟ್ ಸಪ್ರೇಟ್ ಆಗಿರಬೇಕು ಎನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಒಂದು ರೀತಿಯ ಒಂಥರ ಫನ್ ಟಾಸ್ಕ್ ಆಗಿತ್ತು. ಅದರಲ್ಲೂ ಕೂಡ ಅವರು ಜೊತೆಯಾಗೇ ಇದ್ದುಕೊಂಡು ಅವ್ರನ್ನ ಅದನ್ನು ಸಂಭಾಳಿಸಿದ್ದಾರೆ. ಒಂದು ಹಾಸ್ಯಮಯವಾಗಿ ತಗೊಂಡ್ರು ಎಲ್ಲರೂ, ಬಹಳ ಖುಷಿಯಾಯಿತು. ಅದೇ ರೀತಿ ಕೊನೆಯದಾಗಿ ಹನುಮಂತ ಅವರು ಏನು ಕೇಳ್ಕೊಂಡಿದ್ದಾರೆ, ಅವರ ತಾಯಿ ಒಂದು ರೊಟ್ಟಿ ಏನೋ ಇದೆ ಅಂತ ಅದನ್ನು ಕರೆಸಿದ್ದಾರೆ, ತರಿಸಿದ್ದಾರೆ. ತರಿಸಿ ಎಲ್ಲರೂ ಕೂತು ತಿಂತಾರೆ. ಒಂದು ಸುಂದರವಾದಂಥ ಒಂದು ಇದಿತ್ತು. ತದನಂತರ ಈಗ ನಾಳೆಗೆ ಏನಾಗುತ್ತೆ ಅಂದರೆ ಟಾಸ್ಕ್ ಕೊಡ್ತಿದ್ದಾರೆ, ಏನೋ ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ, ಅದಕ್ಕಾಗಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕಲ್ಲಿ ಏನು ಮಾಡ್ತಾರೆ ಅಂತ ನೋಡಬೇಕು. ಹಾಗೆ ಒಂದು ಉತ್ತಮವಾಗಿತ್ತು ನಿನ್ನೆ ಎಪಿಸೋಡು. ಕೆಲವರು ಏನು ಮಾಡ್ತಾರೆ ಅಂದರೆ, ಈ ವಾರ ನಾನು ಮೊದಲೇ ಹೇಳಿದಂತೆ ಈ ವಾರ ಬಹಳ ಕ್ರೂಷಿಯಲ್, ಅಂದರೆ ಬಹಳ ಒಂದು ಮುಖ್ಯವಾದಂಥ ವಾರ. ಈ ವಾರದಲ್ಲಿ ಪ್ರತಿಯೊಬ್ಬ ಅಭ್ಯರ್ಥಿ ನಡ್ಕೊಳ್ಳುವಂಥ ರೀತಿಯ ಮೇಲೆ ಅವರಿಗೆ ಓಟ್ ಬೀಳ್ತದೆ. ಖಂಡಿತವಾಗಿ ಓಟು ಈಗ ಹಾಕ್ತಾ ಇದ್ದಾರೆ ಹಲವಾರು ಜನ. ಓಟ್ ಹಾಕಿ ಹಾಕಿ ಕೆಲವರು ಲೀಡಿಂಗಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅದೆಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಆದರೆ ನಾವು ಹೇಳೋದ್ರಲ್ಲ, ಕೊನೆಯಲ್ಲಿ ಬಿಗ್ ಬಾಸ್ ಹೇಗೆ ಅನೌನ್ಸ್ ಮಾಡ್ತಾರೆ ಅದು ಸತ್ಯ ನಮ್ಗೆ ಕಾಣ್ತಿರೋದು. ಯಾಕಂದರೆ ನಾವು ಓಟ್ ಹಾಕಿ ಹನುಮಂತ ಅವರಿಗೆ ಜಾಸ್ತಿ ಓಟ್ ಬರ್ತಾಯಿದೆ, ತ್ರಿವಿಕ್ರಮಿಗೆ ನಂತರ ಬರ್ತದೆ, ಮೋಕ್ಷಿತ್ ಅವರಿಗೆ ಬರ್ತಾಯಿದೆ, ಹಾಗೆ ನಾಲ್ಕನೇದಾಗಿ ಮಂಜಣ್ಣ ಅವರಿದ್ದಾರೆ. ಅದೇ ರೀತಿ ಭವ್ಯ, ರಜತ್ ಹೀಗೆ ಇದ್ದಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ, ಆದರೆ ನೋಡೋಣ ಕೊನೆಯದಾಗಿ. ಆದರೆ ನಿಜವಾಗಿ ಇಲ್ಲಿವರೆಗೆ ನೋಡಿದಂಥ ರೀತಿಯಲ್ಲಿ, ಆಟವನ್ನು ನೋಡಿದಂಥ ರೀತಿಯಲ್ಲಿ ಹನುಮಂತ ಅವರಿಗೆ ಗೆಲ್ಲುವಂಥ ಚಾನ್ಸಸ್ ಬಹಳಷ್ಟು ಇದೆ. ತದನಂತರ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರ ನಡುವೆ ಫೈಟ್ ಇರ್ಬೋದು, ಮತ್ತೆ ನನಗೆ ಗೊತ್ತಿಲ್ಲ ಮಂಜಣ್ಣವರು ಸೇರಿಕೊಳ್ಳಬಹುದು, ಅದೇನೂ ಆಗಬಹುದು, ನಮ್ಗೆ ಗೊತ್ತಿಲ್ಲ. ಆದ್ದರಿಂದ ಇದುವರೆಗಿನ ಆಟದ ರೀತಿಯಲ್ಲಿ, ಅದೇ ರೀತಿ ಇನ್ನು ಮುಂದೆ ಇರುವಂಥ 3-4 ದಿನಗಳು, 3 ದಿನಗಳಿದೆಯಲ್ಲ, ಭಾಳಷ್ಟು ಇಂಪಾರ್ಟೆಂಟ್. ಒಂದೊಂದು ವ್ಯಕ್ತಿಗಳ ಬಗ್ಗೆ ತಿಳಿತಾರೆ ಜನರು, ಆಗಲೇ ಅವರು ಓಟ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಈಗ ನಾನು ಆಗಲೇ ಮಂಜಣ್ಣ ಟ್ರೋಫಿ ನೋಡ್ಲಿಕ್ಕೆ ಹೋದಾಗ ಇವರಿಲ್ಲಿ ತಮಾಷೆ ಮಾಡ್ತಾರೆ ಅಂದ ಕೂಡಲೇ ಇವರ ವ್ಯಕ್ತಿತ್ವ ಅದು ಕಳೆಗೆ ಬರ್ತದೆ. ಖಂಡಿತವಾಗಿ ಹಾಗೆ ಮಾಡಬಾರ್ದು. ಯಾರೇ ಇರಲಿ, ಒಬ್ಬ ವ್ಯಕ್ತಿ ಅವರು ಹೋಗ್ತಾರೆ, ಹೋಗಲಿ, ಅವರು ಅವರ ಅವರ ಅವ್ರನ್ನ ಕರೆದಿದ್ದಾರೆ, ಅವ್ರು ಹೋಗಿ ಟ್ರೋಫಿ ನೋಡಿ ಅದ್ರ ಬಗ್ಗೆ ಮಾತಾಡಿ ಬರ್ತಾರೆ, ಬಿಡಲಿ, ಇವರಿಗೂ ಅವಕಾಶ ಇದೆಯಲ್ಲ, ಯಾಕೆ ಇನ್ನೊಬ್ಬರ ಬಗ್ಗೆ ಮಾತಾಡಿ ನೀವು ಸಣ್ಣವರಾಗ್ತೀರಿ. ಒಂದು ಉತ್ತಮ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ ಅಂತ ತಿಳಿತೇನೆ. ಹಾಗೆ ಮುಂದಿನ ಅಪ್ಡೇಟ್ಗಾಗಿ ಕಾಯ್ತೇನೆ. ನಾನು ಖಂಡಿತವಾಗಿ ಬಂದು ನನ್ನ ಅನಿಸಿಕೆಗಳನ್ನು, ರಿವ್ಯೂವನ್ನು ಮಾಡಿ ಹೋಗ್ತೇನೆ. ನಿನ್ನೆ ಎಪಿಸೋಡ್ ನನಗೂ ಓಕೆ, ಖುಷಿ ಆಯಿತು. ಇನ್ನೇನಾದ್ರು ಮಾಡ್ಬೋದಿತ್ತೇನೋ ಅಂತ ಅನಿಸ್ತಿತ್ತು. ಆದರೂ ಕೂಡ ಗುರೂಜಿಯವರು ಬಂದು ಅದೇ ರೀತಿ ಟ್ರೋಫಿ ನೋಡಲಿಕ್ಕೆ ಹೋಗಿದ್ದು, ಅದೇ ರೀತಿ ಕೊನೆಯದಾಗಿ ಒಂದು ಯಜಮಾನ ತಂಡದವರು ಬಂದು ಎಲ್ಲ ಒಳ್ಳೆ ಖುಷಿ ಆಯಿತು. ಹಾಗೆ ಕೆಲವರ ಬಗ್ಗೆ ನಾನು ತಿಳಿಸಿದ್ದೆ ಹೀಗೀಗಿದೆ ಅಂತ. ಮಂಜಣ್ಣ ಅವರು ಯಾಕೋ ಈಗೀಗ ಇಷ್ಟ ಆಗ್ತಾಯಿದ್ದಾರೆ, ಯಾಕಂದರೆ ಅವರು ಒಂದು ರೀತಿಯಲ್ಲಿ ಉತ್ತಮವಾಗಿ ಆಡ್ತಾ ಇದ್ದಾರೆ, ಮೊದಲಿಂದಲೂ ಈಗ ಉತ್ತಮವಾಗಿದ್ದಾರೆ. ನಿಜವಾಗಿ ವ್ಯಕ್ತಿತ್ವದಲ್ಲೂ ಕೂಡ ಬದಲಾವಣೆ ಆಗಿದೆ, ಅವರಿಗೂ ಕೂಡ ಓಟು ಜಾಸ್ತಿ ಬರಬಹುದು, ಆ ರೀತಿಯಾಗಿದ್ದಾರೆ. ಮೋಕ್ಷಿತ ಮೊದಲಿಂದಲೂ ಉತ್ತಮ ರೀತಿಯಲ್ಲೇ ಇದ್ದಾರೆ, ಅವ್ರದ್ದು ಏನು ತೊಂದರೆ ಇಲ್ಲ. ಹನುಮಂತ ಯಾವತ್ತು ಟಾಪಲ್ಲೇ ಇದ್ದಾರೆ ನಿಜವಾಗಿ. ತ್ರಿವಿಕ್ರಮ್ ಅವರು ಒಳ್ಳೆದಿದ್ದರು, ಈಗೀಗ ಈ ಇಬ್ಬರ ಮಧ್ಯೆ ಸೇರಿಕೊಂಡು ಅವರು ಕೂಡ ಸ್ವಲ್ಪ ಅವರ ರೀತಿಗೆ ಸಾಗ್ತಾ ಇದ್ದಾರೆ ಅಂತ ಅನಿಸ್ತದೆ. ಏನೇ ಇರಲಿ, ಮುಂದಿನ ಎಪಿಸೋಡ್ ನಿಮಗೆ ಮತ್ತೆ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.